ಎಲ್ಲರಿಗೂ ನಮಸ್ಕಾರ. ಬೆಳಗಾವಿಯ ಸುತ್ತಮುತ್ತಲಿನ ಹಳ್ಳಿಯ ಹಾಗೂ ಸಮಸ್ತ ತಾಯಿ ತಂದೆ ಸ್ವರೂಪರಿಗೆ ಸೂಳೆಬಾವಿ ಲಕ್ಷ್ಮೀ ಜಾತ್ರೆಯ ಪ್ರಯುಕ್ತ ಶ್ರೀ ಕುಮಾರ ವಿಜಯ ನಾಟ್ಯ ಸಂಘ ಅವರು ಅಲ್ಲಿ ನಾಟಕ ಕಂಪ್ನಿಯನ್ನು ಹಾಕಿದ್ದಾರೆ. ಆ ನಾಟಕ ಕಂಪ್ನಿಗೆ ಎರಡು ದಿನ ನಾನು ಮುದುಕನ ಮದುವೆ ನಾಟಕದಲ್ಲಿ ಅತ್ತೆ ಪಾತ್ರ, ಬಜಾರಿ ತಾಯಿ ಪಾತ್ರ ಮಾಡೋಕ್ಕೆ ಬರ್ತಾ ಇದ್ದೀನಿ. ತಾವೆಲ್ಲ ಬಂದು ನಾಟಕವನ್ನು ವೀಕ್ಷಿಸಿ ನಾಟಕ ಕಂಪ್ನಿ ಏಳಿಗೆಗೋಸ್ಕರ, ನಾಟಕ ಕಂಪ್ನಿಯ ಉದ್ಧಾರಕ್ಕೋಸ್ಕರ ಇವತ್ತು ವೃತ್ತಿ ರಂಗಭೂಮಿ ಉಳಿಬೇಕು, ಬೆಳಿಬೇಕು. ತಾಯಿ ತಂದೆ ಸ್ವರೂಪರು ಬಂದು ನಾಟಕವನ್ನು ವೀಕ್ಷಿಸಿ ಸಂಜೆ ಆರು ಮೂವತ್ತಕ್ಕೆ ಹಾಗೂ ಒಂಬತ್ತು ಮೂವತ್ತಕ್ಕೆ ಎರಡು ಶೋ ಇರುತ್ತೆ. ಕೇವಲ ಎರಡೇ ದಿನ ನಾನಲ್ಲಿ ಬಂದು ಪಾತ್ರ ಮಾಡ್ತಾ ಇದ್ದೀನಿ. ಮುದುಕನ ಮದುವೆ ನಾಟಕ ತುಂಬ ಕಾಮಿಡಿ ನಾಟಕ, ತುಂಬ ಚೆನ್ನಾಗಿದೆ. ಒಳ್ಳೆ ಫ್ಯಾಮಿಲಿ ಸಬ್ಜೆಕ್ಟ್ ಕೂಡ ಇದೆ. ಪ್ರತಿಯೊಬ್ಬ ಹೆಣ್ಮಕ್ಳು ನೋಡಬೇಕಾದಂಥ ನಾಟಕ ಇದು. ತಾವೆಲ್ಲ ಬಂದು ನನಗೆ ಆಶೀರ್ವಾದ ಮಾಡಬೇಕು ಅಂತ ಬೆಳಗಾವಿಯ ಎಲ್ಲ ತಾಯಿ ತಂದೆ ಸ್ವರೂಪರ ಪಾದಗಳಿಗೆ ನಮನವನ್ನು ಸಲ್ಲಿಸಿ, ಸೂಳೆ ಬಾವಿ ನಂಗೊಂದು ತವ್ರ ಮನೆ ಇದ್ದ ಹಾಗೆ ನನಗೆ ತವ್ರ ಮನೆಗೆ ಬಂದಷ್ಟೇ ಖುಷಿ ಆಗ್ತಾ ಇದೆ. ಈಗ ನಾನು ಬರ್ತಾ ಇರೋದು ಸೂಳೆ ಬಾವಿಗೆ ಒಂದು ಮೂರ್ನಾಲ್ಕನೇ ಸರಿ ಇರ್ಬೋದು. ನನಗೆ ತುಂಬ ಆಶೀರ್ವಾದ ಮಾಡಿದ್ದಾರೆ ಗೌಡ್ರಗದ್ದ ನಾಟಕಕ್ಕೆ. ಈಗಲೂ ಬಂದು ಈ ನಾಟಕಕ್ಕೆ ತಾಯಿ ತಂದೆ ಸ್ವರೂಪರು ಆಶೀರ್ವಾದ ಮಾಡಬೇಕು ಅಂತ ಕಳಕಳಿಯಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.